ಅಲ್ಲ ಕಣೋ, ನಿನ್ ಡಾಗಿ ತೋರ್ಸು ನಂಗೆ.
ಎಲ್ಲ
ಹಾ, ಚೆನ್ನಾಗೈತೆ ಚೆನ್ನಾಗೈತೆ. ಕುತ್ಕೋ, ಕೆಳಗೆ ಕುತ್ಕೋ.
ಹ್ಮ್
ಅದ್ರ ಹೆಸ್ರೇನು? ಡಾಗಿ ಹೆಸ್ರೇನು?
ರಾಮು.
ರಾಮುನಾ?
ರಾಮು.
ಅದಕ್ಕೆ ಊಟ ಮಾಡಿಸ್ತಾ?
ಅಮ್ಮ ತಪ್ಪರೋರವರು ತಪ್ಪರೋರವರು.
ಹಾ, ಏನ್ ಊಟ ಮಾಡ್ತದ? ಚಪಾತಿ ಊಟ ಮಾಡ್ತಾ ಡಾಗಿ?
ಹಾ, ತಗೋರು. ತಪ್ಪ
ಹ್ಮ್, ಟೈಗರ್ ಟೈಗರ್ಗೆ ಏನ್ ಊಟ ಮಾಡಿಸ್ತಿ?
ಚಪಾತಿ ಬರೋದು.
ಚಪಾತಿ ಮಾಡಿಸ್ತಾ? ಚಪಾತಿ ಊಟ ಮಾಡ್ತಾ ಅದು?
ಚಪಾತಿ
ಯಾವಾಗ?
ಅಂತ ಗಟ್ಟಿ ಬರೋದು.
ಹ್ಮ್ ಹ್ಮ್ ನಿಂದು ಇದು ಕೊಡು ನಂಗೆ, ನೀನ್ ಟೈಗರ್ ಕೊಡು ನಂಗೆ, ಕೊಡು. ಹ್ಮ್, ಡಾಗಿ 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 ಕಣ್ಣೇನೋ ಎಲ್ಲ ಮುಚ್ಚಿಬಿಟ್ಟಿಯಲ್ಲೋ ಅದು ಡಾಗಿ ಕಣ್ಣು, ಡಾಗಿ ಕಣ್ಣೆಲ್ಲ ಮುಚ್ಚಿಬಿಟ್ಟಾವಲ್ಲ.
ಹಾಗೆ ಕಣ್ಣು ಬಿಟ್ಟವರು.
ಹಾ, ಮುಚ್ಚಿಬಿಟ್ಟಾವ ಡಾಗಿ ಕಣ್ಣು. ಹಾ ಹಾ, ಬಾಯ್.
ಅಮ್ಮ ಬಾಯಿ.
ಅಲ್ಲ ಕಣ, ಈ ಡಾಗಿ ಊಟ ಮಾಡ್ತಾ?
ಹೋದ ಬಟ್ಟ.
ಹಾಲು ಕುಡಿತಾ?
ಹಾಡು ಕೊಟ್ಟ.
ನೀ ಕುಡ್ಸದಾ?
ಹಾ.
ಹಾ ಹ್ಮ್ ಹಾ, ಏನದ?
ಅಮ್ಮ. ಅಮ್ಮ. ಮನೆ ತಗೋ. ಹಾಗೆ.
ಡಾಗಿಗೆ ಲಾಲಿ ಮಾಡಪ್ಪ ಈಗ, ಲಾಲಿ ಮಾಡು ಬೇಗ. ಹಾ, ಓಯ್, ಡಾಗಿಗೆ ಲಾಲಿ ಮಾಡು.
ಅಮ್ಮ ಕಾಲು ಕಾಲು.
ಯಾರ್ದು?
ಒಬ್ಬ ಆಗಾಗ ಕಾಲು.
ಬರೀ ನಿಂದದ. ಅದು ಕಬ್ಬು ಆಗೈತಿ, ಇದು ಕಬ್ಬು ಆಗೈತಿ ಅಂತ ಹೇಳಿ.
ಒಬ್ಬ.
ಕಬ್ಬು ಆಗಕ್ಕೆ ಏನ್ ಮಾಡಿಯಾ ಅದಕ್ಕೆ ನೀನು? ಏನ್ ಮಾಡಿಯಾ? ಏನ್ ಮಾಡಿ ಹೇಳ.
ನಾಯಿ.
ಹ್ಮ್, ಅಲ್ಲ ಕಣ, ಅದ್ರದ್ದು ಊಟ ಆತು ತಾನೆ?
ನಾಯಿ. ಆತಾತ.
ಲಾಲಿ ಮಾಡೋದಕ್ಕೆ ಲಾಲಿ ಮಾಡು.
ರಾಣಿ ಕಾತೇನ.
ಹ್ಮ್, ಡಾಗಿಗೆ ಲಾಲಿ ಮಾಡ್ಸು. ತಗೋ ತಗೋ, ಹಾಡು ಹೇಳು. ಅದ್ಯಾವ್ದೋ ಹಾಡು ಹೇಳ್ತೀರಿ ಹೇಳು ಬೇಗ. ಹ್ಮ್, ಡಾಗಿಗೆ ಲಾಲಿ ಮಾಡ್ಸು. ಹಾ, ಬಾಣದಾರಿಯಲ್ಲಿ ಹೇಳು.
ನಾನಾ ರಾಜೇ.
ಹ್ಮ್,
ನಾನೇ.
ಹೇಳು, ಹಾಡು ಹೇಳು. ಶ್ರೀ ಹೇಳಪ್ಪ.
ಅರಾರ.
ಹಾ, ಹಾಡಲ್ವಾ?
ಅರಾರ.
ಏಕೆ ಹಾಡು?
ಅರಾರ. ನಾಯಿ.
ನೀ ಹಾಡು, ಡಾಗಿಗೆ ಲಾಲಿ ಮಾಡ್ಸು ನೀನು.
ಸಾಗು.
ಹಾ, ಡಾಗಿಗೆ ಲಾಲಿ ಮಾಡ್ಸು ಬೇಗ ಬೇಗ ಬೇಗ.
ಸಾಗು.
ಹ್ಮ್, ಐ, ಡಾಗಿಗೆ ಮುದ್ದು ಮಾಡ್ತೇನೆ. ಹೆಂಗೆ ಮುದ್ದು ಮಾಡೋದು ತೋರ್ಸು. ಡಾಗಿಗೆ ಮುದ್ದು ಹೆಂಗ್ ಮಾಡೋದು? ಅಯ್ಯೋ ಅಯ್ಯೋ ಅಯ್ಯೋ, ಹಂಗೇನು ಮುದ್ದು ಮಾಡೋದು? ಹಾ,
ಕಣ್ಣು ಬಟ್ಟುಕೊಂಡು.
ಅಯ್ಯಯ್ಯೋ,
ಕಣ್ಣು ಬಟ್ಟುಕೊಂಡು.
ಹಾ, ಏನು ಮಾಡ್ತಿ ಕಂದ?
ಕಣ್ಣು ಬಟ್ಟುಕೊಂಡು.
ಹ್ಞೂ, ಮತ್ತೆ?
ಕಣ್ಣು ಬಟ್ಟುಕೊಂಡು.
ಹ್ಞೂ ಹಾಂ ಹಾಂ, ಮತ್ತೆ ಡಾಗ ಅಲ್ಲ ಅನ್ಕೊಂಡು ಆಗ್ಲೇ ಅದ್ರ ಹೆಸರು ರಾಮು ಅಂದಿ, ಮತ್ತೆ ಈಗ ಡಾಗು ಅಂತೀಯ?
ನಾಯಿ ತಾಗು.
ಹಾಂ ಹ್ಞೂ, ಮತ್ತೆ ರಾಮು ಅಂದೆ ತಾನೆ ನೀನೇ?
ನಾಗುದು. ತಾಗು.
ಹಾಂ, ಡಾಗ ಅದು.
ತಾಗು.
ಆಗ್ಲೇ ಏನು ಅಂದಿಲ್ಲ ಅದಕ್ಕೆ?
ತಾಗು.
ಏನು ಮಾಡ್ತಿ ಕಂದನ?
ತಾಗು.
ಕಂದ ಏನದು? ಹಾಂ ಹಾಂ, ನೀನೇ ಕಂದ ಅಂದಲ್ಲ, ನೀನೇ ಕಂದ ಅಂದೆಲ್ಲ.
ಆಗು. ಆಗು ತಾಗು. ತಾಗು.
ಹಾಂ,
ನುಂಗು ಕಂದ.
ನಾನು ಕಂದನ?
ನಾನು ಕೊಂದಲ್ಲ.
ನೀ ಕಂದ ಅಲ್ಲ, ಮತ್ತೆ ಯಾರು ನೀನು?
ಅಪ್ಪ ಕತ್ತ.
ನಿಮ್ಮಪ್ಪನೂ ಕಂದನ? ಮತ್ ನೀನೇನು? ನೀ ದೊಡ್ಡ ಹುಡ್ಗ ಏನ?
ಅದೊಕ್ಕರ.
ದೊಡ್ಡ ಹುಡ್ಗನ? ಹಂಗಾರೆ ಸ್ಕೂಲಿಗೆ ಹೋಗ್ತೀಯಾ? ಕಳಿಸ್ತೀನಿ.
ಕೊಡ ಒಗ್ಗರ.
ಯಾಕೆ
ಹೊಕಲ.
ಸ್ಕೂಲ್ಗೆ ಹೋಗ್ಬೇಕು?
ಅವಳ.
ಸ್ಕೂಲ್ಗೆ ಹೋಗ್ಬೇಕು.
ಆಗಲ್ಲ.
ಹೋಗ್ಬೇಕು, ಹೋಗ್ಬೇಕಪ್ಪ, ಹೋಗ್ಬೇಕು ಸ್ಕೂಲ್ಗೆ.
ಆಗಲ್ಲ. ಆಗಲ್ಲ.
ನೀ ಗುಡ್ ಬಾಯ್ ಆಗ್ಬೇಕಂದ್ರೆ ಸ್ಕೂಲ್ಗೆ ಹೋಗ್ಬೇಕ.
ಸಣ್ಣ ಸದ್ದಿನ.
ಹಾ, ದಿನ ಸ್ಕೂಲ್ಗೆ ಹೋಗಿ ಅಲ್ಲಿ ಟೀಚರ್ ಏನೇನು ಹೇಳ್ಕೊಡ್ತಾರೋ ಎಲ್ಲ ಕಲ್ತು ಗುಡ್ ಬಾಯ್ ಅನ್ನಿಸ್ಕೋಬೇಕು.
ಅಮ್ಮ, ಮಂಗ ಸಾಸಿ.
ಮನೇಲೆಲ್ಲ ಅಪ್ಪ ಅಮ್ಮಂದು ಹೇಳಿದ ಮಾತು ಕೇಳಬೇಕು. ಹಾ,
ಮಂಗ ಸಾಸದು.
ಮಂಗ ಇಲ್ಲೆಲ್ಲಿ ಬರ್ತಾವ ಮಂಗ?
ಮಂಗ ಸಾಸಿ.
ಇಲ್ಲೇನು ಮಂಗಾನು ಬರಲ್ಲ, ಏನು ಬರಲ್ಲ.
ಅಮ್ಮ, ಸಣ್ಣ ಸದ್ದಿ ಸಾಸಾಕ.
ಹ್ಮ್ ಹ್ಮ್ ನಿಮ್ಮ ಅಜ್ಜಿ ಊರಲ್ಲಿ ಬರ್ತಾವ ನೋಡ್ ಮಂಗ.
ಅಂತ ಹೊರಬೈತ.
ಹ್ಮ್ ಅಜ್ಜಿ ಊರಲ್ಲಿ ಬರ್ತಾವ ಮಂಗ, ಇಲ್ಲಿ ಬರಲ್ಲ.
ಹ್ಮ್.
ಹ್ಮ್ ಹ್ಞೂ ಸರಿ, ನಿನ್ ಕಂದನ್ ಮಾ ಮಲ್ಗಸು.
ಅಂತ ಮಂಗ ಬರ್ತಾವ.
ನಿನ್ ಕಂದ ನಿನ್ ಕಂದ ಏನಂತೈತೆ ನೋಡು, ಮಲ್ಗಸು ಕಂದ.
ಲಾತೆ.
ಹ್ಞೂ ಲಾಲಿ ಮಾಡ್ಸು ಕಂದಂಗೆ.
ಲಾತೆ.
ಹಾ ಹಾಂ, ಏನೋ ಅಂದಲ್ಲ ಆಗ್ಲೇ. ಹಾಂ ಶ್ರೀ, ಸರಿ ಅದು ತಗೋ, ನೀನ್ ರಾಮನ್ ಜೊತೆ ಆಟ ಆಡ್ತೀಯಾ ಏನೋ? ಶ್ರೀ, Shridhar
ಅಮ್ಮ, ಕೆಟ್ಟಾತು.
ಕಿತ್ತೋತಾ?
ಹ್ಮ್.
ಹಾಕಪ್ಪ, ಹಾಕು, ವಾಪಸ್ ಹಾಕು, ಹಾಕಕ್ ಬರುತ್ತಲ್ಲ ನಿಂಗೆ.
ಹಾಕೇನೆ.
ಏ ಗುಡ್ ಬಾಯ್.
ಅನ್ನಾಸು.
ಹ್ಞೂ ಹಾಕು, ನೀನೇ ಸರಿಯಾಗಿ ಹಾಕು.
ಅನ್ನ ಸಾಕು. ಹಾಕೇನೆ.
ಹ್ಞೂ ಜನ ರಾಮನ್ ಕರ್ಕೊಂಡು ಆಟ ಆಡ್ತೀಯಾ ಏನಾ?
ನಮ್ಮ ಕಾತೆ.
ಹ್ಞೂ ಸರಿ, ಬಾಯ್ ಮಾಡಿ, ಬಾಯ್ ಬಾಯ್.
ಹಾಂ. ಬಾಯ್.